ನಮಸ್ತೆ, ಶ್ರೀ ಶಿವಶಕ್ತಿ ಯೋಗ ಕೇಂದ್ರದಿಂದ ಸರೋಜ. ಇದು ಪತಂಜಲಿ ಮಹರ್ಷಿಗಳದು, ನಮ್ಮದು ಯೋಗ ಗುರುಗಳು ಇವರು. ಅಂದರೆ ನಮ್ಮ ವಿಶ್ವಕ್ಕೇ ನಮಗೆ ಯೋಗದ ವಿದ್ಯೆ ಬಗ್ಗೆ ಹೇಳಿಕೊಟ್ಟಂಥ ಪತಂಜಲಿ ಮ ಮುನಿ ಮುನಿಗಳದು ಇದು ಫೋಟೋಗಳಿದು. ಇದು ಗಣೇಶ ಮತ್ತು ಆನೆ. ಇದು ಕೈಲಾಸ ಮಾನಸ ಸರೋವರ. ನಾನೊಂದು ಮೂರು ಸಲ ಹೋಗಿ ಬಂದಿದ್ದೀನಿ. ಇನ್ನರ್ ಪರಿಕ್ರಮ, ಔಟರ್ ಪರಿಕ್ರಮ ಮತ್ತು ನಂದಿ ಪರಿಕ್ರಮ ಅದೆಲ್ಲ ಮಾಡೋಕ್ಕೆ ನಂಗೆ ಶಕ್ತಿ ಬಂದಿದೆ. ಯೋಗಾಸನ ಕಲ್ತ ಮೇಲೆ ಆ ಶಕ್ತಿ ಮಾನಸಿಕವಾಗಿ ದೈಹಿಕವಾಗಿ ನಂಗೆ ಆ ಶಕ್ತಿ ಬರೋದಕ್ಕೆ ಕಾರಣನೇ ಯೋಗಾಸನ. ಅದಕ್ಕೆ ನಾನು ಯೋಗಾಸನಕ್ಕೂ ತುಂಬ thanks ಹೇಳ್ತೀನಿ. ಇದು ನಮ್ಮದು ಸರ್ಟಿಫಿಕೇಟ್ ಗುರುಗಳು ಕೊಟ್ಟಿರೋದು, ಬಿ ಕೆ ಎಸ್ ಅಯ್ಯಂಗಾರ್ದು. ಇದು ರಾಷ್ಟ್ರೋತ್ಥಾನ ಪರಿಷತ್ತದು. ಇದು ನಮ್ಮ ಯೋಗ ಗುರುಗಳು ಬಿ ಕೆ ಎಸ್ ಅಯ್ಯಂಗಾರ್. ನಾನು ಸುಮಾರು ಒಂದು ಮೂವತ್ತೆರಡು ವರ್ಷದಿಂದ ಯೋಗ ಕಲಿಸ್ತಾ ಇದ್ದೀನಿ, ಕಲಿತಾನೇ ಇದ್ದೀನಿ ಇನ್ನೂ. ಅದಕ್ಕೆ ಎಂಡಿಂಗೇ ಇಲ್ಲ. ಇಲ್ಲಿ ತುಂಬ ಜನ ಬರ್ತಿದ್ದಾರೆ ಯೋಗ ಕ್ಲಾಸ್ಗೆ. ಒಂದು ಸುಮಾರು ಮೂವತ್ತೆರಡು ವರ್ಷದಿಂದ ನಡೆಸ್ತಾ ಇದ್ದೀನಲ್ಲ, ಇಲ್ಲಿ ಅಕ್ಕಪಕ್ಕದವರು ಎಲ್ಲರೂ ಯೂಸ್ ಮಾಡ್ಕೊಳ್ತಿದ್ದಾರೆ. ಅಂದರೆ ಇದನ್ನು ಕಲಿಯೋದಕ್ಕೆ ಏನಕ್ಕೆ ಆಸಕ್ತಿ ಬರುತ್ತೆ ಅಂದರೆ ಒಬ್ಬರಿಂದ ಒಬ್ರಿಗೆ ಪ್ರಚಾರ ಆಗ್ತಾ ಇದೆ. ಅಂದರೆ ಅವ್ರಿಗೆ ಉಪಯೋಗ ಆಗಿ ಬೇರೆಯವ್ರಿಗೆ ಅವ್ರು ಹೇಳ್ತಾರೆ, ಈ ಥರ ಹಿಂಗೆ ಚೆನ್ನಾಗಿದೆ, ಜಾಗ ಚೆನ್ನಾಗಿದೆ ಅಂತ. ಇದನ್ನು ಯೋಗ ಕ್ಲಾಸ್ಗೆ ಅಂತಲೇ ಇದನ್ನು ನಾನು ಕಟ್ಟಡ ನಿರ್ಮಾಣ ಮಾಡಿರೋದು. ಮೂವತ್ತು ವರ್ಷದಿಂದ ಮೂವತ್ತೆರಡು ವರ್ಷದಿಂದ ಇಲ್ಲಿ ನಡೆಸ್ತಾ ಇದ್ದೀನಿ. ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರ್ತಿದೆ ಇಲ್ಲಿ. ಯೋಗಕ್ಕೆ ಅಂತ ಮಾಡಿರೋದ್ರಿಂದ ನನಗೆ ಏನೇನು ಬೇಕೋ ಆ ರೀತಿನೆಲ್ಲ ನಾನು ಇದನ್ನು ಮಾಡಿಕೊಂಡು ಪ್ರತಿಯೊಂದು ರೋಪ್ಸ್ ಆಗಲಿ, ಹುಕ್ ಆಗಲಿ, ಮತ್ತು ಫ್ಯಾನ್ಗಳಾಗಲಿ, ಪ್ರತಿಯೊಂದನ್ನು ಸಲಕರಣೆಗಳು ಎಲ್ಲದನ್ನು ನಾನು ಉಪಯೋಗ ಮಾಡ್ಕೊಂಡಿದ್ದೀನಿ. ಯೋಗಾಸನಕ್ಕೆ ಅಂತಲೇ ಮಾಡ್ಕೊಂಡಿರೋ ಕಟ್ಟಡ ಇದು. ನೋಡಿ, ಇಲ್ಲಿ ನಾನಾ ಥರದ್ದು ಉಪಕರಣಗಳಿದೆ. ಅಂದರೆ ಯೋಗಾಗೆ ಉಪಯೋಗಿಸೋಂಥದ್ದು. ಅಯ್ಯಂಗಾರ್ ಸಿಸ್ಟಮ್ ಅಂದರೆ ಸಲಕರಣೆಗಳನ್ನು ಉಪಯೋಗಿಸಿ ಗೋಡೆ, ಕಿಟಕಿ, ಕಂಬಿಗಳು ಯಾವುದನ್ನು ಬೇಕಾದರೂ ನಾವು ಉಪಯೋಗಿಸಿ ಯೋಗಾಸನ ಸುಲಭವಾಗಿ ಮಾಡಬೇಕು ಅಂತ ತೋರಿಸ್ಕೊಟ್ಟರು B K S Iyengar. Iyengar method, Iyengar system ಅಂದರೆ ಎಲ್ಲ ಫೇಮಸ್ ಇದೆ. ಇದು ಬೆಲ್ಟು, ಇದನ್ನು ಕೆಲವು ಕೆಲವು ಉಪಯೋಗಿಸ್ತೀವಿ. ನಂದು ಯೂಟ್ಯೂಬ್ ಚಾನಲಲ್ಲಿ ಸುಮಾರು ಆಸನಗಳಿಗೆ ಮಾಡುವಾಗ ಹೇಗೆ ಹೇಗೆ ಅಂತೆಲ್ಲ ತೋರಿಸಿದ್ದೀನಿ. ನೋಡಿ, ಈ ದಿಂಬನ್ನು ನಾನು ಹೇಳಿ ಮಾಡಿಸ್ಕೊಂಡಿರೋದು. ಅಂದರೆ ಇಲ್ಲಿ ನನಗೆ ಗೊತ್ತಾಗುತ್ತೆ ಯಾರಿಗೆ ಯಾವ ಥರ ಸಪೋರ್ಟ್ ಕೊಡಬೇಕು ಅಂತ. ಇದು ಆ್ಯಂಕಲ್ ಕೆಳಗಡೆ ಕೊಡೋದಕ್ಕೆ, ವಜ್ರಾಸನ, ವೀರಾಸನ ಮಾಡೋಕ್ಕೆ ಹೆಲ್ಪ್ ಆಗಲಿ ಅಂತ ಮಾಡಿಸಿರೋದು ಇದು. ಈ ಥರ ಸುಮಾರಿದೆ. ಇದು ಬ್ಲ್ಯಾಂಕೆಟ್ಸ್ ಎಲ್ಲ ಇದೆ ಸುಮಾರು, ಇನ್ನೂ ಬೇರೆ ಕಡೆ ಇಟ್ಟಿದ್ದೀನಿ. ಇದು ವಾಶಿಗೆ ಹೋದಾಗ ಆ ಬ್ಲ್ಯಾಂಕೆಟ್ಸ್ ತೊಗೊಳ್ತೀನಿ. ಇದೆಲ್ಲ ದಿಂಬೆಲ್ಲನ ನಾನೇ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿರೋದು. ಸುಖಾಸನದಲ್ಲಿ ಕೂತ್ಕೊಂಡು ಪ್ರಾಣಾಯಾಮ ಮಾಡುವಾಗ, ಟ್ವಿಸ್ಟಿಂಗ್ ಮಾಡುವಾಗ ಎಲ್ಲ ಹೆಲ್ಪ್ ಆಗಲಿ ಅಂತೇಳಿ ಇದನ್ನೆಲ್ಲ ಮಾಡಿಸ್ಕೊಂಡಿದ್ದೀನಿ ಕಾಟನ್ದು. ಮತ್ತು ಈ ದಿಂಬುಗಳು ಅಷ್ಟೇ, ಕೆಲವು ಉದ್ದ ಇದೆ, ಕೆಲವು ಚಿಕ್ಕದಿದೆ. ನೋಡಿ, ಈ ಥರದ್ದು ಉದ್ದ ಇರೋರಿಗೆ, ಬೆನ್ನು ಉದ್ದ ಇರೋರಿಗೆ ಇದನ್ನ ಇಟ್ಟು ಮಲಗೋದು, ಬೆನ್ನಿನ ಭಾಗಕ್ಕೆ ಕೊಟ್ಟು ತಲೆಗೆ ಬೆನ್ನಿಗೆಲ್ಲನ, ಅವಾಗ ಬೆನ್ನು ಕಡಿಮೆ ಆಗುತ್ತೆ. ಮತ್ತು ಅಸ್ತಮಾ ಪೇಷಂಟ್ಗಳಿಗೆಲ್ಲ ಇದೇ ಥರ ರಿಲ್ಯಾಕ್ಸ್ ಮಾಡಿಸ್ತೀನಿ, ಅದು ಹೆಲ್ಪ್ ಆಗುತ್ತೆ ಚೆನ್ನಾಗಿ. ಮತ್ತು ನೋಡಿ, ಈ ಬ್ರಿಕ್ಗಳೆಲ್ಲನ ಇದನ್ನು ಅಷ್ಟೇ ಹೇಳಿ ಮಾಡಿಸ್ಕೊಂಡಿರೋದು. ಇದೆಲ್ಲ ಯಾವ್ಯಾವ ಥರ ಅಂತ ನಾನು ಇನ್ನೊಂದು ಸಲ ಅದನ್ನು ತೋರಿಸ್ತೀನಿ, ಯಾವ್ಯಾವುದಕ್ಕೆ ಹೇಗೆ ಉಪಯೋಗಿಸೋದು ಅಂತೆಲ್ಲ. ಇದೆಲ್ಲ ಟೀ ಕುಡ್ಡಲ್ಲಿ ಮಾಡಿಸ್ಕೊಂಡಿರೋದು, ತರಾವರಿ ಬ್ರಿಕ್ಸ್ ಇದೆ ಇಲ್ಲಿ.
ಹೇಗೆ ಕೊಟ್ಟು ಮಾಡೋದು ಅಂತ ತೋರಿಸ್ತೀನಿ. ಇದು ಉದ್ದ ದಿಂಬು, ಇದು ಸಪೋರ್ಟು ಸುಪ್ತ ವೀರಾಸನಕ್ಕೆ ಮತ್ತು ಸೇತುಬಂಧ ಸರ್ವಾಂಗಾಸನ ಮಾಡೋದಕ್ಕೆ ಉಪಯೋಗಿಸೋಂಥದ್ದು. ಕೆಲವು ಫ್ಲ್ಯಾಟ್ ಇದೆ, ಕೆಲವು ದಪ್ಪ ಇದೆ. ಇದನ್ನಷ್ಟೇ ನಾನು ಹೇಳಿ ಮಾಡಿಸ್ಕೊಂಡಿರೋದು ಯಾವ ರೀತಿ ಬೇಕು ಅಂತೇಳಿ. ಇದು ಫ್ಲ್ಯಾಟ್ ದಿಂಬು, ಇದು ಸರ್ವಾಂಗಾಸನ ಮಾಡೋಕ್ಕೆ ಚೇರ್ ಒಳಗಡೆ ಕೊಟ್ಟು ಮಾಡೋದು. ಇದು ದೊಡ್ಡ ದಿಂಬಿಟ್ಟು ಮಾಡ್ಕೋಬೋದು ಸರ್ವಾಂಗಾಸನ, ಇದು ಫ್ಲ್ಯಾಟ್ ದಿಂಬಿಟ್ಟು ಮಾಡ್ಕೋಬೋದು. ಮತ್ತು ಇದು ಸೇತುಬಂಧ ಸರ್ವಾಂಗಾಸನಕ್ಕೆ ಮಾಡಿರೋದು ಇದು. ಮತ್ತು ಈ ಚೇರ್ಗಳೆಲ್ಲ ಇದೆಯಲ್ಲ ಇದು, ಮತ್ತು ಮ್ಯಾಟ್ಗಳು ಇದೆ. ಬೇಕಾದವ್ರು ಮ್ಯಾಟ್ ಹಾಕ್ಕೊಳ್ತಾರೆ, ಬೇಕಿಲ್ದವ್ರು ಹಾಗೆ ಮಾಡ್ತಾರೆ. ಯಾಕೆಂದರೆ ತುಂಬ ಕ್ಲೀನಾಗಿರುತ್ತೆ. ದಿವ್ಸಕ್ಕೆ ಎರಡು ಸಲ ಮೂರು ಸಲ ಕ್ಲೀನ್ ಮಾಡಿಸಿರೋದ್ರಿಂದ ನೆಲ ಕ್ಲೀನಾಗಿರುತ್ತೆ, ಎಲ್ಲರಿಗೂ ಹಾಗೆ ಮಾಡೋದು ಇಷ್ಟಪಡ್ತಾರೆ. ಮತ್ತು ಇದು ರೋಪ್ಸ್ಗಳಿದೆ, ಇದನ್ನು ಅಷ್ಟೇ ಬೇರೆ ಬೇರೆ ಇದಕ್ಕೆಲ್ಲ ಉಪಯೋಗಿಸ್ತೀವಿ. ಅದನ್ನೆಲ್ಲ ತೋರಿಸ್ತೀನಿ ನಾನು ಆಮೇಲೆ. ನಮ್ಮದು ಯೂಟ್ಯೂಬ್ ಚಾನಲೆಲ್ಲ ಆಸನಗಳು ಮಾಡುವಾಗ ತೋರಿಸಿದೆ ಹೇಗೆ ಹೇಗೆ ಮಾಡೋದು ಅಂತೇಳಿ. ನೋಡಿ, ಇದು ಆವಾಗಲೇ ತೋರಿಸಿದ್ನಲ್ಲ ರೋಪ್ಸು, ಇದನ್ನೆಲ್ಲ ಲೆಗ್ ರೈಸಿಂಗ್ ಮಾಡೋಕ್ಕೂ ಉಪಯೋಗಿಸ್ತೀವಿ. ಮತ್ತು ಇಲ್ಲಿ ಹಾಕ್ಕೊಂಡು ಶವಾಸನ ಮಾಡುವಾಗ ಮಂಡಿಗೆ ಹಾಕ್ಕೊಂಡು ಶವಾಸನ ಮಾಡ್ತಾರೆ, ಅದರಿಂದನೂ ಬೆನ್ನೋವು ಕಡಿಮೆ ಆಗುತ್ತೆ. ಈ ಕಾಲು ನೋವು ಬೆನ್ನೋವು ಅದೆಲ್ಲ ಕಡಿಮೆ ಆಗುತ್ತೆ. ಇದನ್ನು ಹೇಗೆ ಮಾಡೋದು, ಹೇಗೆ ಉಪಯೋಗಿಸೋದು ಅಂತ ನಂದು ಎಷ್ಟೊಂದು ಆಸನಗಳು ಮಾಡೋಕೆ ಯೂಟ್ಯೂಬಲ್ಲಿ ತೋರಿಸಿದ್ದೀನಿ. ಅದನ್ನೆಲ್ಲ ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿಕೊಂಡು ಬೇರೆಯವ್ರಿಗೂ ತಲುಪಿಸಿ. ಅದನ್ನೆಲ್ಲ ಒಳ್ಳೊಳ್ಳೆ ವಿದ್ಯೆಗಳನ್ನ ಉಪಯೋಗ ಆಗೋಂಥದ್ದು, ಆರೋಗ್ಯಕರವಾಗಿರೋವಂಥದ್ದನ್ನು ಬೇರೆಯವ್ರಿಗೆ ಶೇರ್ ಮಾಡ್ಬೇಕು ಯಾವಾಗಲೂ ನಾವು. ಮತ್ತು ಈ ಬೆಂಚು ಸರ್ವಾಂಗಾಸನ ಬೆಂಚ್ ಅಂತ, ಇದು ಅಧೋಮುಖ ಶ್ವಾನಾಸನ, ಬ್ಯಾಕ್ ಬೆಂಡಿಂಗ್ ಮಾಡೋದಕ್ಕೆ, ಸರ್ವಾಂಗಾಸನ ಮಾಡೋದಕ್ಕೆ, ಇನ್ನು ಕೆಲವೆಲ್ಲ ಆಸನಗಳು ಸುಪ್ತ ವೀರಾಸನನೂ ಇದರಲ್ಲಿ ಮಾಡ್ಕೋಬೋದು ಈಸಿಯಾಗಿ, ಅದನ್ನು ಮಾಡಿಸ್ತೀವಿ ಇದರಲ್ಲಿ. ಇನ್ನೂ ಒಂದು ಬೆಂಚ್ ಇದೆ, ಒಳಗಡೆ ಇದೆ ಅದು. ಇದನ್ನಷ್ಟೇ ಅವಾಗಲೇ ತೋರಿಸಿತ್ತಲ್ಲ, ಇದು ಯಾವ ಥರ ಅಂತ ಹೇಳ್ಬಿಟ್ಟು ಬಟಕ್ಸ್ ಕೆಳಗಡೆ ಇಟ್ಕೊಂಡು ಕೂತ್ಕೊಂಡ್ರೆ ಬೆನ್ನೇರಾಗುತ್ತೆ. ಸುಖಾಸನದಲ್ಲಿ ಕೂತ್ಕೊಂಡು ಪ್ರಾಣಾಯಾಮ ಮಾಡೋದಕ್ಕೆ, ಟ್ವಿಸ್ಟಿಂಗ್ ಮಾಡೋದಕ್ಕೆ, ಮತ್ತು ಬೇರೆ ಬೇರೆ ಆಸನಗಳು ಮಾಡೋಕ್ಕೂ ಇದು ಯೂಸ್ ಆಗುತ್ತೆ. ಅಂದರೆ ಇದೆಲ್ಲ ನಾನು ಹೇಳಿ ಮಾಡಿಸ್ಕೊಂಡಿರೋದು ಕಾಟನ್ದು, ಈಸಿ ಆಗಲಿ ಅಂತ. ಮತ್ತು ಇದು ಅಷ್ಟೇ ಬ್ರಿಕ್ಸ್ ನೋಡಿ, ಇದು ಸಮಸ್ಥಿತಿ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ಕೊಳ್ತೀವಿ. ಈ ಬ್ರಿಕ್ ಏನಿದೆ ಆರ್ಚ್ ಬ್ರಿಕ್ಕು, ಇದು ಪಾದದ ಕೆಳಗಡೆ ಕೊಟ್ಟು ಕಾಲು ನೋವೆಲ್ಲ ಹೋಗುತ್ತೆ. ಇದನ್ನು ಮುಂಚೆ ವಿಡಿಯೋದಲ್ಲಿ ತೋರಿಸಿದೆ ಹೇಗೆ ಮಾಡೋದು ಅಂತ ನೋಡಿ. ಈ ಥರ ಕೊಟ್ಟು ನಿಂತ್ಕೊಳ್ಳೋದು ಇದನ್ನೆಲ್ಲ. ಅದು ಬೇರೆ ಬೇರೆ ಮೆಥಡಲ್ಲಿ ಮಾಡಿಸ್ತೀನಿ, ಅದನ್ನೆಲ್ಲ ನೋಡ್ಕೊಳ್ಳಿ ನೀವು, ಅದರಲ್ಲಿ ಯೂಟ್ಯೂಬಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಇದು ಬೇರೆ ಸೈಜು ನೋಡಿ, ಇದೇ ಬೇರೆ ಸೈಜು. ಇದು ಪಾದ ದೊಡ್ಡದಿರೋರಿಗೆ, ಇದು ಪಾದ ಚಿಕ್ಕದಿರೋರಿಗೆ. ಅದಕ್ಕೆ ಕಲರ್ ಬೇರೆ ಮಾಡಿಸಿದ್ದೀನಿ ನೋಡಿ. ಅಂದರೆ ತಕ್ಷಣ ಗೊತ್ತಾಗಲಿ ಅಂತ, ಯಾರಿಗೆ ಪಾದ ಚಿಕ್ಕದಿರುತ್ತೆ ಅಂಥವ್ರು ಈ ಬ್ರಿಕ್ ತೊಗೊಳ್ತಾರೆ. ರೆಡ್ ಬ್ರಿಕ್ ತೊಗೊಂಬನ್ನಿ ಅಂದರೆ ಅವ್ರಿಗೆ ಈಸಿ ಆಗುತ್ತೆ ಈ ಥರ. ಅಂದರೆ ಇದು ಪ್ರತಿಯೊಂದು ನಾನು ಹೇಳಿ ಮಾಡಿಸ್ಕೊಂಡಿರೋದು. ಮತ್ತು ಇದು ಅಷ್ಟೇ, ಇದು ಎರಡೂ ಬ್ರಿಕ್ ಉಪಯೋಗಿಸೋ ಬದಲು ಇದು ಒಂದೇ ಬ್ರಿಕ್ ಉಪಯೋಗಿಸ್ಬೋದು. ಇದು ಶೋಲ್ಡರ್ ಬ್ಲೇಡ್ ಕೆಳಗಡೆ ಕೊಟ್ಟು ಶವಾಸನ ಮಾಡಬೇಕಾದ್ರೆ ಮಾಡಿದ್ರೆ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ಸೇತು ಬಂಧ ಸರ್ವಾಂಗಾಸನ ಮಾಡೋಕ್ಕಾಗದೇ ಇರೋರು ಇದನ್ನು ಮಾಡ್ಕೊಳ್ತಾರೆ. ಅಂದರೆ ಉಪಯೋಗ ಆಗಿರೋದ್ರಿಂದ ಎಲ್ರಿಗೂ ಗೊತ್ತಿರೋದ್ರಿಂದ ಸ್ಟೂಡೆಂಟ್ಸ್ಗೆ ಯಾವುದನ್ನ ಇಟ್ಕೊಂಡು ಶವಾಸನ ಮಾಡಬೇಕು ಅಂತೇಳಿ ಅವ್ರವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಇದನ್ನು ಕೊಟ್ಟು ಮಾಡೋದ, ಇದನ್ನು ಕೊಟ್ಟು ಮಾಡೋದಂತ ಆ ರೀತಿ ಮಾಡ್ಕೊಳ್ತಾರದು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಮಾಡೋ ಅಂಥದ್ದನ್ನೇ ಅಯ್ಯಂಗಾರ್ ಸಿಸ್ಟಮ್ ಅಂತ ಹೇಳೋದು.
ಫೋಟೋಗಳೆಲ್ಲ ನೋಡ್ತಾ ಇದ್ದೀರಲ್ವ, ಇದನ್ನೆಲ್ಲ ಯಾವ ವಯಸ್ಸಲ್ಲಿ ತೆಗ್ದಿರ್ಬೋದು ಅಂತ ಅನಿಸುತ್ತೆ ನಿಮಗೆ? ತುಂಬ ಚಿಕ್ಕ ವಯಸ್ಸಲ್ಲಿ ತೆಗ್ದಿರೋದು ಅಂತ ಅನಿಸುತ್ತೆ. ಚಿಕ್ಕ ವಯಸ್ಸೇನಲ್ಲ, ನನಗೆ ಐವತ್ತು ವರ್ಷ ಆಗಿದ್ದಾಗ ಈ ಫೋಟೋಗಳು ತೆಗ್ದಿರೋದು. ಅಂದರೆ ಸುಮಾರು ಒಂದು ಹದಿನೈದು ಹತ್ತೊಂಬತ್ತು ವರ್ಷದ ಹಿಂದೆ ತೆಗ್ದಿರೋದು ಈ ಫೋಟೋಗಳು. ಈ ಫೋಟೋಗಳು ತೆಗಿಯೋಕ್ಕೆ ಕಾರಣ ಶಶಿಕುಮಾರ್ ಅಂತ ಫೋಟೋಗ್ರಾಫರ್ ಇದ್ದಾರೆ, ಯೋಗ ಶಿಕ್ಷಕರು ಅವರೂ. ಅವರು ಈ ಥರ ಎಲ್ಲ ಮಾಡಿ ಹಾಕ್ಕೊಳ್ಳಿ ಮೇಡಮ್ ಯೋಗ ಹಾಲಲ್ಲಿ, ಬೇರೆಯವ್ರಿಗೂ ಸ್ಟೂಡೆಂಟ್ಸ್ಗೆ ಇನ್ಸ್ಪಿರೇಷನ್ ಸಿಗುತ್ತೆ, ಅವ್ರಿಗೂ ಮಾಡೋಕ್ಕೆ ಆಸಕ್ತಿ ಬರುತ್ತೆ ಅಂತ ಹೇಳಿದ್ರು. ಅವರಿಂದ ಇದನ್ನೆಲ್ಲ ತೆಗೆದು ಇಲ್ಲಿ ಹಾಕ್ಕೊಂಡಿದ್ದೀನಿ. ಅವ್ರಿಗೆ ತುಂಬ thanks ಹೇಳಬೇಕು. ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಯೋಗಾಸನ ಮಾಡೋದ್ರಿಂದ ನಮಗೆ ಮಾನಸಿಕವಾಗಿ ದೈಹಿಕವಾಗಿ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡೋದು ಬಿಡ್ತೀವಿ. ಮೊದಲು ಕ್ಲಾಸಿಗೆ ಬಂದ ತಕ್ಷಣ ಒಂದು ಎರಡು ಮೂರು ದಿವಸದಲ್ಲೇ ನಮಗೆ ಗೊತ್ತಾಗ್ತಾ ಇರುತ್ತೆ ಚೇಂಜಸ್ ಏನೇನು ಆಗ್ತಿದೆ ಅಂತ. ತಲೆನೋವುಗಳಷ್ಟೇ, ಎಂಥ ತಲೆನೋವಿದ್ರೂ ಒಂದು ವಾರದೊಳಗಡೆ ತಲೆನೋವು ಕಡಿಮೆ ಆಗಿಬಿಡುತ್ತೆ. ಮೈಗ್ರೇನ್ ಇರಲಿ, ಸೈನಸ್ ಇರಲಿ, ಅಂದರೆ ಅಲ್ಲಿ ನಾವೇನು ಮ್ಯಾಜಿಕ್ ಥರ ಮಾಡೋದಿಲ್ಲ, ಆದರೆ ನರ್ವ್ ಸಿಸ್ಟಮ್ ರಿಲ್ಯಾಕ್ಸ್ ಆಗೋದ್ರಿಂದ, ಪ್ರಾಣವಾಯು ಸಂಚಾರ ಚೆನ್ನಾಗಿ ಆಗೋದ್ರಿಂದ, ಚೆನ್ನಾಗಿ ಉಸಿರು ತೊಗೊಂಡು ಬಿಡೋದ್ರಿಂದ ಪ್ರಾಣಾಯಾಮ ಮಾಡ್ತೀವಿ, ಕ್ಲೆನ್ಸಿಂಗ್ ಟೆಕ್ನಿಕ್ ಇರುತ್ತೆ, ಕಪಾಲ್ ಭಾತಿ, ಭಸ್ತ್ರಿಕಾ ಅದೆಲ್ಲ ಯಾವ್ಯಾವ ರೀತಿ ಮಾಡಬೇಕು ಅಂತ ನಾನು ವಿವರವಾಗಿ ಹೇಳ್ಕೊಡ್ತೀನಲ್ಲ, ಅದರಿಂದ ಅವ್ರಿಗೆ ಯೂಸ್ ಆಗುತ್ತೆ. ತ ಬಂದ ತಕ್ಷಣ ಅವರಲ್ಲಿ ಚೇಂಜಸ್ ಗೊತ್ತಾಗುತ್ತೆ. ಮನೆಯಲ್ಲೂ ಹೇಳ್ತಾರೆ, ಅವ್ರ ಮನೆ ಪೇರೆಂಟ್ಸ್ಗಳಾಗಲಿ, ಆಮೇಲೆ ಅತ್ತೆ ಮಾವದಿರಾಗಲಿ, ಮಕ್ಕಳಾಗಲಿ ಹೇಳ್ತಾರೆ, ನೀನು ತುಂಬ ಚೇಂಜ್ ಆಗಿದೆಯಾ, ಕೋಪ ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು ಮನೆಯಲ್ಲೂ ಹೇಳ್ತಾರೆ ಅಂತ ಅದೆಲ್ಲ ಎಕ್ಸ್ಪೀರಿಯನ್ಸ್ ಹೇಳ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್ಗಳು. ಮತ್ತು ಅವ್ರಿಗೆ ಏನು ಡಯಾಬಿಟಿಕ್ ಇರಲಿ, ಬಿ ಪಿ ಇರಲಿ, ಅದೆಲ್ಲ ನಾರ್ಮಲಿಗೆ ಬಂದಿದೆ. ಮತ್ತು ಮುಂಚೆ ಥರ ಸುಸ್ತಾಗಲ್ಲ, ಎಲ್ಲಾದರೂ ತುಂಬ ದೂರ ಹೋಗಿ ಬಂದರೂ ನಾವು ಆರೋಗ್ಯಕರವಾಗಿರ್ತೀವಿ, ಶಕ್ತಿ ಇರುತ್ತೆ, ಎನರ್ಜಿ ಇರುತ್ತೆ. ಬೆಳಗಿನ ಸಂಜೆವರೆಗೂ ನಾವು ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ತೀವಿ, ತುಂಬ ಎನರ್ಜೆಟಿಕ್ ಆಗಿರ್ತೀವಿ ಅಂತ. ಅಂದರೆ ಟೋಟಲಿ ನಾನು ಹೇಳಬೇಕು ಅಂದರೆ ಮಾನಸಿಕವಾಗಿ ದೈಹಿಕವಾಗಿ ನಾವು ಆರೋಗ್ಯವಾಗಿರ್ತೀವಿ ಯೋಗಾಸನ ಮಾಡೋದ್ರಿಂದ. ಅದರಿಂದ ಎಲ್ಲರೂ ಉಪಯೋಗಿಸ್ಕೊಳ್ಳಿ ಇದನ್ನು. ಯೂಟ್ಯೂಬ್ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ, ಇದು ಮನೆ ಮನೆಗೂ ತಲುಪಲಿ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಆರೋಗ್ಯವಾಗಿರಲಿ ಅನ್ನೋದೇ ನನ್ನ ಉದ್ದೇಶ. ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ಳಿ. ನಮಸ್ತೆ.